ಟ್ರೈನ್ ನಲ್ಲಿ ಮಜಾ ಬರ್ತಿದೆ. ಹೇ, ಚಿಕ್ಕ ಪುಕ್ಕ ಚಿಕ್ಕ ಪುಕ್ಕ ರೈಲು ಗಾಡಿ, ಬನ್ನಿ ಹತ್ತಿರಿ ಗಡಿ ಬಿಡಿ ಮಾಡಿ. ಚಿಕ್ಕ ಪುಕ್ಕ ಚಿಕ್ಕ ಪುಕ್ಕ ರೈಲು ಗಾಡಿ, ಬನ್ನಿ ಹತ್ತಿರಿ ಗಡಿ ಬಿಡಿ ಮಾಡಿ. ಊರಿಂದೂರಿಗೆ ಹೋಗೋಣ, ನಮ್ಮಯ ನಾಡನ ನೋಡೋಣ. ಊರಿಂದೂರಿಗೆ ಹೋಗೋಣ, ನಮ್ಮಯ ನಾಡನ ನೋಡೋಣ. ಕುಂದಾಪುರ್ಗೆ ಹೋಗೋಣ, ನಮ್ಮ ಅಜ್ಜಿ ಊರನ್ನು ನೋಡೋಣ. ನೋಡೋಣ ನೋಡೋಣ, ನಮ್ಮ ಅಜ್ಜಿ ಊರು ನೋಡೋಣ. ಬನ್ನಿ ಎಲ್ಲರೂ ಹೋಗೋಣ, ನಮ್ಮ ಊರನ್ನು ಸುತ್ತೋಣ ಸುತ್ತೋಣ ಸುತ್ತೋಣ. ಹೇ, ಹೇ. ಏ ರಾಜು, ಮುಚ್ಚು ನಿನ್ ಬಾಯಿ. ನಿಂದು ವಾಯ್ಸ್ ನೋಡಿದ್ರೆ ಒಳ್ಳೆ ಎಮ್ಮೆ ಎಮ್ಮೆ ಶಬ್ದ ಇದ್ದಂಗಿದೆ, ಅಮ್ಮೆ ಅಮ್ಮೆ ಅಂತ. ಆಹಾ, ನೀನು ಹಾಡದಿದ್ರೆ ಒಳ್ಳೆ ರೀತಿಯಿಂದ ಹಾಡು. ಇದೆಂತ ಇದು? ಏ, ನಿಂಗೆ ಹಾಡಕ್ ಬರಲ್ಲ ಏನಿಲ್ಲ. ಫಸ್ಟ್ ನನಗೆ ಇಲ್ಲಿ ತಲೆ ನೋವು ಆಗ್ತಿದೆ. ಈ ಟ್ರೈನ್ ಶಬ್ದ, ಚುಕು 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 ಟ್ರೈನ್ ಶಬ್ದ, ಈ ವಾಸನೆ, ಯಾಕೆ ನಾವು ಬಂದ್ವಿ ಏನೋ. ನೀನೊಂದು ಕಣೋ ರಾಜು, ಟ್ರೈನಲ್ಲಿ ಹೋಗೋಣ ಟ್ರೈನಲ್ಲಿ ಹೋಗೋಣ ಅಂತ ಹಠ ಮಾಡಿದ್ಯಾ ನೋಡು. ಈ ಟ್ರೈನಲ್ಲಿ ಯಬ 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 ತಲೆ ನೋವಾಯ್ತು ನನ್ಗೆ. ಈ ತರ ವಾಸನೆ, ಗಟರಿನ ವಾಸನೆ ಬರ್ತಾ ಇದೆ, ಛೀ. ಏ ನೀ ಸುಮ್ಮನೆ ಅಕ್ಕಯ್ಯ, ನಿಂಗೇನ್ ಗೊತ್ತು ಟ್ರೈನ್ ನಲ್ಲಿ ಹೋಗೋದು ಮಜಾ? ಆ, ಇದೇ ಮಜಾ ಕಣೆ, ಮಜಾ ಇದು. ನೋಡು ಹೆಂಗ್ ಹೋಗ್ತಾ ಇದೆ. ನಾವು ಎಲ್ ಬೇಕಲ್ಲಿ ಸುತ್ತಬಹುದು. ಬಸ್ಸಲ್ಲಿ ಆದ್ರೆ ಒಂದೇ ಜಾಗ ಕುತ್ಕೋಬೇಕಾ, ಕುತ್ಕೊಂಡ್ ಕುತ್ಕೊಂಡ್ ಕುತ್ಕೊಂಡು ಸೊಂಟ ಎಲ್ಲ ನೋವಾಗತ್ತೆ. ಇದ್ ನೋಡು, ಎಲ್ಲಿ ಬೇಕಾದ್ರೂ ಓಡಾಡಿ, ಎಲ್ಲೂ ಹೋಗಿ ಅಲ್ಲಿ ಡೋರ್ ಹತ್ರ ನಿಂತ್ಕೊಳ್ಳಿ, ಒಳ್ಳೆ ಮಜಾ ಮಾಡಬಹುದು. ಆ ನೋಡಿ ಎಷ್ಟು ಒಳ್ಳೆ ಗಾಳಿ ಬರ್ತಾ ಇದೆ, ಎಷ್ಟು ಒಳ್ಳೆ ಸೀನ್ಸ್ ಇದೆ. ಅದು ವಾಸನೆ ಸ್ವಲ್ಪ ಸ್ವಲ್ಪ ಟೈಮ್ ಅಷ್ಟೇ ಬರೋದು, ಒಂದ್ ಎರಡು ನಿಮಿಷ ಬರುತ್ತೆ ಮತ್ತೆ ಹೋಗತ್ತೆ. ಏನು ಯಾವಾಗ್ಲೂ ವಾಸನೆ ಇರುತ್ತಾ? ನಿಂಗೇನು ಗೊತ್ತಿಲ್ಲ ಕಣೆ, ಸುಮ್ಮನೆ ನೀನ್ ಸ್ವಲ್ಪ. ಸೈಲೆನ್ಸ್. ಏನಿದು ನಿಮ್ದು ಕಿಟಿ ಕಿಟಿ ಕಿಟಿ? ರಾಜು, ಪುಟ್ಟಿ, ನೀವು ಜಗಳ ಮಾಡಬೇಡಿ. ಇಲ್ಲಿ ಬಂದಿದ್ದ ಜಾಗನೂ ಜಗಳ ಮಾಡ್ಬೇಕಾ? ಮನೆಯಲ್ಲಿ ಆದ್ರೂ ಆಯ್ತಲ್ಲ, ಹಾ ಒಂದು ನಿಮಿಷ ಸುಮ್ಮನೆ ಇರಲ್ಲ. ಇಲ್ಲಿ ಈಗ ಟ್ರೈನ್ ನಲ್ಲಿ ಕೂಡ ನೀವು ಹಿಂಗೆ ಜಗಳ ಮಾಡ್ತೀರಲ್ಲ, ನೋಡಿ ಜನರು ಎಲ್ಲ ಏನ್ ಹೇಳ್ಬೇಕು ನಮ್ಗೆ? ಹಾ ಸುಮ್ಮನೆ ರೀ, ನಿಮ್ಗೆ ಒಂಚೂರು ಕಾಮನ್ ಸೆನ್ಸ್ ಇಲ್ಲ ಮಕ್ಕಳಿಗೆ. ನಾನಲ್ಲ ಕಣೆ ಅಮ್ಮ, ಇವಳದು ಫಸ್ಟ್ ಇವಳು ಮಾಡಿದ್ದು. ನಾ ಸುಮ್ಮನೆ ಕುತ್ಕೊಂಡು ಹಾಡ್ತಾ ಇದ್ದೆ. ಆ ನಾನು ಟ್ರಾವೆಲಿಂಗ್ ಎಂದು ಒಳ್ಳೆ ಮಜಾ ತಗೊಳ್ತಿದ್ದೆ, ಹಾಡು ಹಾಡಿ ಒಳ್ಳೆ ಮಜಾ ಮಾಡ್ತಿದ್ದೆ ನಾನು. ಇವಳು ಹಾಡ್ಬೇಡ, ನಿಂದು ವಾಯ್ಸು ಎಮ್ಮೆ ತರ ಇದೆ, ಅಮ್ಮೆ ಅಮ್ಮೆ ಅನ್ನಂಗಿದೆ, ನೀನು ಹಾಡ್ಬೇಡ ಹಂಗೆ ಹಂಗೆ ಅಂತ ನಂಗೆ ಹೇಳ್ತೀಯಾಳೆ ಇವಳು. ಇವಳು ಅಂತ ನಂಗೆ ಹೇಳೋದು? ನಂಗೆ ನಂದು ವಾಯ್ಸ್ ಹೆಂಗಿದೆ ಅಂತ ನಂಗೆ ಗೊತ್ತಿದೆ, ಇವಳು ಹೇಳೋದು ಬೇಡ ನಂಗೆ. ಹಾ ಇವಳೆಲ್ಲ ಮಾಡೋದು, ನೀವು ನಂಗೆ ಬೈಯೋದು, ಹಾ ಅವಳಿಗೆ ಬೈಯ ನೀವು, ನಂಗೇನು ಹೇಳ್ಬೇಡಿ. ಏ ರಾಜು, ಏನ್ ಮಗ ಇದು? ಕುತ್ಕೊ ನೀನು, ಸೀಟ್ ಮೇಲೆ ನಿಂತ್ಕೋಬೇಡ. ಅಲ್ಲಿ ನೋಡು, ಜನ ಎಲ್ಲ ನಮ್ಗೇನೆ ನೋಡ್ತಾ ಇದ್ದಾರೆ. ಥು, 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 ಥು.
ಏನ್ ಮಗ, ಈಗ ಈ ತರ ಎಲ್ಲ ಮಾಡಬಾರ್ದು. ಕುತ್ಕೋ, ಸುಮ್ಮನೆ ಕುತ್ಕೋ. ನಿಮ್ಗೆ ನಿಮ್ಗೆ ಎಲ್ಲ ಮಾಡ್ತೀನಿ, ಊರ್ ಬರ್ಲಿ. ಹಾ, ಮನೆಗೆ ಹೋದ್ಮೇಲೆ ಮಾಡ್ತೀನಿ ನಿಮ್ಗೆ, ತಡೀರಿ. ಇದೇ ಇವತ್ತು ಗಿರಾಚಾರ.
ಆ ಸಮೋಸ ಸಮೋಸ ಸಮೋಸ, ವಡಪಾವ್ ವಡಪಾವ್ ವಡಪಾವ್, ಚಾಯ್ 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 ಚಾಯ್, ಕಾಫಿ ಕಾಫಿ ಕಾಫಿ, ಚಾಯ್ ಕಾಫಿ ಚಾಯ್ ಕಾಫಿ ಚಾಯ್ ಕಾಫಿ, ವಡಪಾವ್, ಸಮೋಸ, ಕಚೋರಿ, ಅರೆ ಸಮೋಸ, ಆ ಬಿರಿಯಾನಿ ಬಿರಿಯಾನಿ ಬಿರಿಯಾನಿ, ಪಲಾವ್ ಬಿರಿಯಾನಿ, ಆ ಸಮೋಸ ಸಮೋಸ ಸಮೋಸ, ನೀರು ನೀರು ನೀರು, ಮಜ್ಜಿಗೆ ಮಜ್ಜಿಗೆ ಮಜ್ಜಿಗೆ, ಆ ನೀರು ಮಜ್ಜಿಗೆ, ಕೋಲ್ಡ್ ಕೋಲ್ಡ್ ಕೋಲ್ಡ್.
ಅಮ್ಮ ಅಮ್ಮ, ಅಲ್ಲಿ ನೋಡಿ, ಸಮೋಸ, ಆ, ಅದೇನು ಮತ್ತೆ ವಡಾಪಾವ್, ಆ, ಏನೆಲ್ಲ ಬರ್ತಾ ಇದೆ ಕಣೆ ಅಮ್ಮ. ಆ, ಮಜ್ಜಿಗೆ ಅಂತೆ, ಬಿರಿಯಾನಿ ಅಂತೆ. ಅಮ್ಮ, ಆ, ಜೋರು ಹಶು ಆಗ್ತಿದೆ ಕಣೆ ಅಮ್ಮ. ಆ, ಕೊಡ್ಸೆ ಅಮ್ಮ. ನಾನು ಆ, ವಡಪಾವ್ ತಿಂತೀನಿ ಮತ್ತೆ ಬಿರಿಯಾನಿನೂ ತಿಂತೀನಿ ಅಮ್ಮ. ಒಂದು ಮಜ್ಜಿಗೆನೂ ತಗೊಳ್ಳೆ ಅಮ್ಮ. ಆ, ನನ್ಗೆ ಆ, ಜೋರು ಹಶು ಆಗ್ತಿದೆ ಕಣೆ ಅಮ್ಮ. ಏ ಪುಟಿ, ಬೇಡ ಅದು. ಇಲ್ಲಿ ಟ್ರೈನಲ್ಲಿ ಎಲ್ಲ ತಿನ್ಬಾರ್ದದು. ಏ, ಅದೆಲ್ಲ ಚೆನ್ನಾಗಿರಲ್ಲ ಕಣೆ ಪುಟಿ. ಇಲ್ಲಿ ಹೊರಗೆಲ್ಲ ಅವ್ರು ಹೆಂಗ್ ಮಾಡಿರ್ತಾರೋ ಏನೋ. ಅವರು ಹೈಜೀನ್ ಹೈಜೀನಿಂದ ಅವ್ರು ಮಾಡಲ್ಲ. ಅದೆಂತದ್ದು ಹೈಜೀನ್ ಹೇಳ್ತಾರಲ್ಲ, ಅಂದ್ರೆ ಅವರು ಕೈ ತೊಳೆಯಲ್ಲ, ಏನಿಲ್ಲ, ಅದೇ ಕೈಯಲ್ಲಿ ಅವರು ಮಾಡ್ತಾರೆ. ಅಂದ್ರೆ ಕ್ಲೀನ್ ಇಲ್ಲ ಕಣೆ ಪುಟಿ. ಅದೆಲ್ಲ ತಿಂದ್ರೆ ಅಲ್ಲ, ಆ, ಹೊಟ್ಟೆ ಹೊಟ್ಟೆ ಹಾಳಾಗತ್ತೆ, ಎಲ್ಲ ಹೊಟ್ಟೆ ನೋವಾಗಿ ಬೇದಿ ಶುರು ಆಗತ್ತೆ. ಇದೆಲ್ಲ ತಿನ್ಬಾರ್ದು ಟ್ರೈನಲ್ಲಿ ಎಲ್ಲ. ಹ್ಮ್ ಗಲೀಜ್ ಅದು, ಗಲೀಜ್. ಬೇಡ ಕಣೆ ಪುಟಿ, ನೀನು ಆ, ತಿನ್ಬೇಡ, ಬೇಡ ಆಯ್ತಾ? ಅಲ್ಲಿ ಅಜ್ಜಿ ಊರಿಗೆ ಹೋಗಿ ನಿನ್ಗೆ ಏನ್ ಬೇಕು ಹೇಳು. ಆ ನಿಮ್ಮ ಅಜ್ಜಿ ಇದಾರಲ್ಲ ಅಲ್ಲಿ, ಏನಾದ್ರೂ ಅವರು ಮಾಡ್ಕೊಳ್ತಾರೆ ಆಯ್ತಾ? ಈಗ ಹೋದ ತಕ್ಷಣ ನಾವು ತಿನ್ನೋಣ. ಬಂತು, ಹತ್ರ ಬಂತು, ಇಲ್ಲೇ ಇದೆ, ಬಂತು ಕುಂದಾಪುರ. ಅಮ್ಮ, ಅದೆಲ್ಲ ನಂಗೆ ಗೊತ್ತಿಲ್ಲ, ಏನು ಆಗಲ್ಲ ಕಣೆ ಅಮ್ಮ. ಆ, ಕೊಡ್ಸು ನನಗೆ, ಆ, ತಿಂತೀನಿ ನಾನು. ಆ, ಹಶು ಆಗ್ತಿದೆ ಅಂದ್ರೆ ಕೇಳಲ್ಲ ನೀನು. ಆ, ಇಲ್ಲಿ ನೋಡಿ, ನನ್ನ ಹೊಟ್ಟೆಯಲ್ಲಿ ಆ, ಗುಳು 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 ಆಗ್ತಿದೆ. ಆ, ನಂಗೆ ಹಶು ಆದ್ರೆ ನಾನು ಏನು ತಿನ್ಬಾರ್ದಾ? ಅಟ್ಲೀಸ್ಟ್ ಸಮೋಸ ಆದ್ರೂ ಕೊಡ್ಸೆ ಅಮ್ಮ. ಒಂದು ಸಮೋಸ ಮತ್ತೆ ಮಜ್ಜಿಗೆ ಕುಡಿತೀನಿ ನಾನು.